ಇಲೆಕ್ಟೋರಲ್ ಬಾಂಡ್ಗಳ ಬಳಕೆಯ ಮೇಲಿನ ಸುಲಿಗೆಗೆ ಸಂಬಂಧಿಸಿದಂತೆ ನಳಿನ್ ಕುಮಾರ್ ಕಟೀಲ್ ವಿರುದ್ಧ ಕರ್ನಾಟಕ ಹೈಕೋರ್ಟ್ FIR ಅನ್ನು ರದ್ದುಗೊಳಿಸಿದೆ. ಶುಭ ಸಂಜೆ ಮತ್ತು DC NEWS ಕನ್ನಡಕ್ಕೆ ಆತ್ಮೀಯ ಸ್ವಾಗತ. ನಾನು ದೀಪಿಕಾ. ಕರ್ನಾಟಕದ ಘಟನೆಗಳ ಬಗ್ಗೆ ವರದಿ ಮಾಡುತ್ತಿದ್ದೇನೆ. ನಾವು ಕರ್ನಾಟಕ ಬಿಜೆಪಿಯಲ್ಲಿ ಪ್ರಾಮುಖ್ಯತೆಯನ್ನು ಹೊಂದಿರುವ ಕಾನೂನಿನ ಉದ್ಯೋನ್ಮುಖ ಪ್ರವೃತ್ತಿಯನ್ನು ಕೇಂದ್ರೀಕರಿಸುವ ಪ್ರಮುಖ ಕಥೆಯೊಂದಿಗೆ ಪ್ರಾರಂಭಿಸುತ್ತೇವೆ. ಈ ಸಂದರ್ಭದಲ್ಲಿ ಅದರ ಅಧ್ಯಕ್ಷರಾದ ನಳಿನ್ ಕುಮಾರ್ ಕಟೀಲ್ ಈ ನಿಟ್ಟಿನಲ್ಲಿ ಸಂಪೂರ್ಣ ಮಾಹಿತಿಗಾಗಿ ವೀಕ್ಷಿಸುತ್ತೀರಿ. ಕರ್ನಾಟಕ ಹೈಕೋರ್ಟ್ ಮಂಗಳವಾರ ಕರಪತ್ರಿ ಕರ್ನಾಟಕ ರಾಷ್ಟ್ರದ ಹೈಕೋರ್ಟ್ ಮಂಗಳವಾರ ಕಾರ್ಪತ್ರಿ ಕರ್ನಾಟಕ ರಾಷ್ಟ್ರೀಯ ಹೈಕೋರ್ಟ್ ಮಂಗಳವಾರ ಕಾರ್ಪತ್ರಿ ದೇಶದ ಮರುಸ್ಥಾಪನೆ ಅಥವಾ ನಾನು ಡೌರಿಕೌಂಟ್ ಅಡೋ ಅಂಟೆನ್ಷನ್ ಕರ್ತ ಇಮೆ ಎನಿಕೋನ್ಸಿಮ್ ಸ್ಟಾಟಿಕ್ ಎ ಬೈ ಮೈ ಗ್ರಾಫಿಕಾರ್ಸ್ ಕಾ ಶಾಂತ್ ಕಾ ಕೋರ್ಟ್ ಖತಾ ವಾಸ್ ಮೇಂಟೈನ್ ಟು ಖರೆ ಟು ಅಂತಿಮ್ the my C Bhai I ಖತ್ ಹರದಿಕ requested ಹೈಟಿಐ ಫಾರ್ಮರ್ಸ್ May ಖರೆ ಟೇಕ್ ಎ ಪೇ ನೈಟ್ the met May on burn ಅವಿಷ or electric technical issues of ಹೆಟ್ಮೈನ್ಸ್ system satellite hospitals come ಅಡಾಯ್ ಆತಿಸ್ಟಾ. ಪ್ರಕರಣದ ಹಿನ್ನೆಲೆ: ಆರೋಪಿಗಳಲ್ಲಿ ಒಬ್ಬರಾದ ನಳಿನ್ ಕುಮಾರ್ ಕಟೀಲ್ ಅವರು ಚುನಾವಣಾ ಬಾಂಡ್ಗಳ ಮೂಲಕ ಸ್ವಲ್ಪ ಹಣವನ್ನು ಹಸ್ತಾಂತರಿಸುವಂತೆ ಒತ್ತಾಯಿಸಿದ್ದಾರೆ ಎಂದು ಉದ್ಯಮಿಯೊಬ್ಬರು ಸಲ್ಲಿಸಿದ ದೂರಿನ ನಂತರ FIR ದಾಖಲಿಸಲಾಗಿದೆ. ಈ ಚುನಾವಣೆಗೆ ಉದ್ದೇಶಿಸಿರುವ ಮತ್ತು ಕೋಟಿ ರೂಪಾಯಿ ಮೌಲ್ಯದ ಬಾಂಡ್ಗಳನ್ನು ಅಲ್ಲಿಯೇ ಖರೀದಿಸಬೇಕು, ಇಲ್ಲದಿದ್ದರೆ ತೊಂದರೆಯಾಗುತ್ತದೆ ಎಂದು ಉದ್ಯಮಿಗೆ ಹೇಳಲಾಗಿದೆ ಎಂದು ಆರೋಪಿಸಲಾಗಿದೆ. ಚುನಾವಣಾ ಪ್ರಚಾರಕ್ಕೆ ಪೂರಕವಾಗಿ ಬಾಂಡ್ಗಳನ್ನು ವಿತರಿಸಲಾಗಿದೆ ಎಂಬ ಆರೋಪಗಳು ಇದು ಇನ್ನೂ ವಿವಾದಾಸ್ಪದವಾಗಿದೆ ಮತ್ತು ವಿವಾದಗಳಿಗೆ ಗುರಿಯಾಗಿದೆ, ಏಕೆಂದರೆ ನಿಜವಾಗಿಯೂ ಹಣವನ್ನು ಯಾರು ಪಡೆಯುತ್ತಾರೆ ಅಥವಾ ಅದನ್ನು ಎಲ್ಲಿ ಖರ್ಚು ಮಾಡುತ್ತಾರೆ ಎಂಬುದು ಎಂದಿಗೂ ಸ್ಪಷ್ಟವಾಗಿಲ್ಲ. ದಾನಿಗಳು ರಾಜಕೀಯ ಪಕ್ಷಗಳ ಅಧ್ಯಕ್ಷರಿಗೆ ಈ ಬಾಂಡ್ಗಳ ರೂಪದಲ್ಲಿ ಹಣವನ್ನು ದೇಣಿಯಾಗಿ ನೀಡಬಹುದು ಮತ್ತು ಅನಾಮಧೇಯವಾಗಿ ಉಳಿಯಬಹುದು. ಆಗ ಚುನಾವಣಾ ಬಾಂಡ್ಗಳು ಎರಡ್ ಸಾವಿರದ ಹದಿನೆಂಟರಲ್ಲಿ ಭಾರತದಲ್ಲಿ ಕಾನೂನು ವಹಿವಾಟಿನ ನಿಧಾನವಾಯಿತು. ರಾಜಕೀಯ ವ್ಯವಸ್ಥೆಯಲ್ಲಿ ಉತ್ತಮ ಪ್ರದರ್ಶನಕ್ಕಾಗಿ ಅವು ಹೆಜ್ಜೆ ಎಂಬ ಅರ್ಥದಲ್ಲಿ ಅವುಗಳನ್ನು ಬಹುಶಃ ಸ್ವೀಕರಿಸಲಾಗಿದೆ. ಆದಾಗ್ಯೂ, ಹಣ ವರ್ಗಾವಣೆ ಮತ್ತು ರಾಜಕೀಯ ಲಾಂಛ ಸೇರಿದಂತೆ ಇವುಗಳನ್ನು ಹೇಗೆ ಬಳಸಲಾಗುವುದು ಎಂಬುದರ ಕುರಿತು ಯಾವುದೇ ನಿಯಂತ್ರಣ ಅಥವಾ ಮೇಲ್ವಿಚಾರಣೆ ಇಲ್ಲದಿರುವುದು ಟೀಕೆಯಾಗಿದೆ. ವಿವಾದದ ಆರೋಪಗಳು ಈವರೆಗಿನ ವರದಿಗಳಲ್ಲಿ ಉದ್ಯಮಿಯ ಗುರುತನ್ನು ಬಹಿರಂಗಪಡಿಸಲಾಗಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಡೆದ ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಕಟೀಲ್ ಮತ್ತು ನಳಿನ್ ಅವರು ರಾಜಕೀಯ ಪಕ್ಷವೊಂದರ ಪರವಾಗಿ ಚುನಾವಣಾ ಬಾಂಡ್ಗಳ ಭಾರಿ ಮೊತ್ತವನ್ನು ಕೇಳಿದ್ದಾರೆ ಎಂದು ಆರೋಪಿಸಿ ಪೊಲೀಸರ ಮೊರೆ ಹೋದರು. ಕುಮಾರ್ ಕಟೀಲ್ ಒಂದು ರೀತಿಯಲ್ಲಿ ವ್ಯವಹಾರಗಳನ್ನು ನಿಯಂತ್ರಿಸುವುದು ಮತ್ತು ಅವರ ಅತ್ಯಂತ ರಾಜಕೀಯ ಭದ್ರತೆಯನ್ನು ಖಾತ್ರಿಪಡಿಸಿದರು. ಪೊಲೀಸರಿಗೆ ಸಲ್ಲಿಸಿದ ಜ್ಞಾಪಕ ಪತ್ರದಲ್ಲಿ ಉದ್ಯಮಿ ಬಲವಂತವಾಗಿ ಈ ರೂಪದಲ್ಲಿ ದೇಣಿಗೆ ನೀಡಲಾಯಿತು ಮತ್ತು ಮೂಡಲ್ಪಟ್ಟಿತು ಪ್ರಯೋಜನಗಳು ಪಕ್ಷದ ಖಾತೆಗಳನ್ನು ವರ್ಗಾಯಿಸಲಾಗಿದೆ ಎಂದು ಹೇಳಲಾಗಿದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮಂಗಳೂರಿನ ಕೊತ್ತಲಪಿ ಪೊಲೀಸ್ ಠಾಣೆಯಲ್ಲಿ ಸುಲಿಗೆ, ಕ್ರಿಮಿನಲ್ ಬೆದರಿಕೆ ಮತ್ತು ಪಿತೂರಿ ಕುರಿತು ಪ್ರಕರಣ ದಾಖಲಾಗಿತ್ತು. ದೂರುದಾರ ನಳಿನ್ ಕುಮಾರ್ ಕಟೀಲ್ ಈ ರಾಜಕಾರಣಿ ತನ್ನ ಮೊತ್ತವನ್ನು ಬಳಸಿಕೊಂಡು ಉದ್ಯಮಿಗೆ ಆದೇಶ ನೀಡುವಂತೆ ಒತ್ತಾಯಿಸಿದ್ದಾರೆ ಎಂದು ಆರೋಪಿಸಿದ್ದರು. ಇದು ಹಲವಾರು ಕಾನೂನು ಪ್ರಕ್ರಿಯೆಗಳನ್ನು ಪ್ರಾರಂಭಿಸಿತು ಮತ್ತು ಚುನಾವಣಾ ಬಾಂಡ್ಗಳಿಂದ ಅಂತಹ ರಾಜಕೀಯ ನಿಧಿಗೆ ಸಂಬಂಧಿಸಿದಂತೆ ನೈತಿಕತೆ ಮತ್ತು ಕಾನೂನಿನ ಬಗ್ಗೆ ರಾಜಕೀಯ ಚರ್ಚೆಗಳನ್ನು ಪ್ರಾರಂಭಿಸಿತು. ಕರ್ನಾಟಕ ಉಚ್ಚ ನ್ಯಾಯಾಲಯದ ತೀರ್ಪು. FIR ರದ್ದುಗೊಳಿಸುವಂತೆ ನಳಿನ್ ಕುಮಾರ್ ಕಟೀಲ್ ಅವರು ಸಲ್ಲಿಸಿರುವ ಅರ್ಜಿಯನ್ನು ಪರಿಶೀಲಿಸಿ ಕರ್ನಾಟಕ ಹೈಕೋರ್ಟ್ ಕ್ರಿಮಿನಲ್ ಮೊಕದ್ದಮೆಯಲ್ಲಿ ಪ್ರಾಸಿಕ್ಯೂಷನ್ ಅನ್ನು ಸಮರ್ಥಿಸಲು ವಿರುದ್ಧದ ಆರೋಪಗಳು ಸಾಕಾಗುವುದಿಲ್ಲ ಎಂದು ಅಭಿಪ್ರಾಯಪಟ್ಟಿದೆ. ಕ್ಲೈಮ್ ಮಾಡಲಾದ ಕುಶಲ ಅಂಶವನ್ನು ಸಾಬೀತುಪಡಿಸಲು ಅಸಾಮರ್ಥ್ಯ ಸೇರಿದಂತೆ ಕಾನೂನಿನ ಹಲವಾರು ಅಂಶಗಳನ್ನು ನ್ಯಾಯಾಲಯವು ಉಲ್ಲೇಖಿಸಿದೆ. ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರ ಪೀಠವು ಅಂತಹ ಒಂದು ಪ್ರಕರಣದಲ್ಲಿ ತೀರ್ಪು ನೀಡಿತು, ಇದರಲ್ಲಿ ಸುಲಿಗೆಯ ಹಕ್ಕುಗಳನ್ನು ರಾಜಮಾತಪಡಿಸಲು ಯಾವುದೇ ವಿಶ್ವಾಸಾರ್ಹ ಪುರಾವೆಗಳಿಲ್ಲ ಮತ್ತು ಬೆದರಿಕೆ ಮತ್ತು ದಬ್ಬಾಳಿಕೆ ಹೇಗೆ ನಡೆಯಿತು ಎಂಬ ವಿವರಗಳ ಬಗ್ಗೆ ದೂರು ಕೂಡ ಹೆಚ್ಚು ನಿರ್ದಿಷ್ಟವಾಗಿಲ್ಲ. ನ್ಯಾಯಾಧೀಶರು ಗಮನಿಸಿದಂತೆ, ದೂರು ಸ್ವಲ್ಪಮಟ್ಟಿಗೆ ಅಸ್ಪಷ್ಟವಾದ ಮತ್ತು ಕಾನೂನಿನಲ್ಲಿ ವ್ಯಾಖ್ಯಾನಿಸಿದಂತೆ ಕ್ರಿಮಿನಲ್ ದ್ವೇಷದ ಭಾಷಣದ ನಿಗದಿತ ಪರೀಕ್ಷೆಯನ್ನು ಅದು ಪೂರೈಸಲಿಲ್ಲ. ಇದಲ್ಲದೆ, FIR ದಾಖಲಿಸಿದ ಅಧಿಕಾರಿಗಳು ಯಾವುದೇ ಪುರಾವೆಗಳನ್ನು ಹೊಂದಿಲ್ಲ, ಅವರು ಮೊದಲು ದೂರುಗಳನ್ನು ಸಲ್ಲಿಸುವ ಅಗತ್ಯವಿಲ್ಲ ಎಂದು ಒತ್ತಿಹೇಳುವ ಅಂಶವನ್ನು ನ್ಯಾಯಾಲಯ ಉಲ್ಲೇಖಿಸಿದೆ. ಆದ್ದರಿಂದ ಮೇಲಿನ ಕಾರಣಗಳಿಂದ ಹೈಕೋರ್ಟ್ ನಳಿನ್ ಕುಮಾರ್ ಕಟೀಲ್ ವಿರುದ್ಧದ FIR ಅನ್ನು ರದ್ದುಗೊಳಿಸಿತು. ಅದು ಅವರು ಸಾಕುತ್ತಿರುವ ಎಲ್ಲ ಕಠಿಣ ಕಾನೂನು ಪರಿಶೀಲನೆಗೆ ವಿರಾಮ ತಂದಿತು. ರಾಜಕೀಯ ಪ್ರತಿಕ್ರಿಯೆ. ಈ ನಿರ್ಧಾರಕ್ಕೆ ರಾಜಕೀಯ ವಲಯದಲ್ಲಿ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ನಳಿನ್ ಕುಮಾರ್ ಕಟೀಲ್ ಮತ್ತು ಬಿಜೆಪಿ ಬೆಂಬಲಿಗರು ಈ ತೀರ್ಪು ಪಕ್ಷದ ಅಧ್ಯಕ್ಷರ ಪ್ರತಿಷ್ಠೆಯ ರಕ್ಷಣೆ ಎಂದು ಶಬ್ದಿಸಿದ್ದಾರೆ. ಕಟೀಲು ಮತ್ತು ಆಡಳಿತ ಪಕ್ಷವನ್ನು ಮುಜುಗರಕ್ಕೀಡು ಮಾಡುವ ಉದ್ದೇಶದಿಂದ ಈ ವಿಷಯವನ್ನು ರಾಜಕೀಯವಾಗಿ ರೂಪಿಸಲಾಗಿದೆ ಎಂದು ಅವರು ಆರೋಪಿಸಿದ್ದಾರೆ. ಪ್ರಮುಖ ಚುನಾವಣೆಗೆ ಮುನ್ನ ಕಟೀಲ್ ಅವರ ದೃಢ ಸಂಕಲ್ಪವನ್ನು ದುರ್ಬಳಕೆಗೊಳಿಸಿಕೊಂಡು ವಿರೋಧ ಶಕ್ತಿಗಳನ್ನು ರೂಪಿಸಿದೆ. ಆರೋಪಿಗಳಿಗೆ ಯಾವುದೇ ಆಧಾರದಲ್ಲಿ ಈ ಬೆಂಬಲವನ್ನು ಪ್ರತಿಪಾದಿಸುತ್ತಾರೆ. ಆಡಳಿತ ಪಕ್ಷವನ್ನು ಹೊರತುಪಡಿಸಿ ಕಾಂಗ್ರೆಸ್ ನೇತೃತ್ವದ ವಿರೋಧ ಪಕ್ಷಗಳು ಚುನಾವಣಾ ಬಾಂಡ್ಗಳ ಸಂಭಾವ್ಯ ದುರುಪಯೋಗ ಮತ್ತು ಅದಕ್ಕೆ ಸಂಬಂಧಿಸಿದಂತೆ ಪಾರದರ್ಶಕತೆಯ ಕೊರತೆಯ ಬಗ್ಗೆ ತಮ್ಮ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಹೈಕೋರ್ಟ್ ತೀರ್ಪಿನ ಬಗ್ಗೆ ಅವರು ಕಳವಳ ವ್ಯಕ್ತಪಡಿಸಿದ್ದಾರೆ. ಇದು ನ್ಯಾಯವ್ಯಾಪ್ತಿಯ ಪ್ರದೇಶದಲ್ಲಿ ರಾಜಕೀಯ ಪುರುಷತ್ವ ಕೊರೆಯುವಿಕೆಯ ಪ್ರತಿಬಿಂಬವಾಗಿದೆ ಎಂದು ಹೇಳಿದ್ದಾರೆ. ಕೆಲವು ಕಾಂಗ್ರೆಸ್ ನಾಯಕರು ಚುನಾವಣಾ ಬಾಂಡ್ ಆಡಳಿತವನ್ನು ವ್ಯಾಪಕವಾಗಿ ಪರಿಶೀಲಿಸಬೇಕು ಮತ್ತು ಚುನಾವಣಾ ಪ್ರಕ್ರಿಯೆ ಪಾರದರ್ಶಕವಾಗಿರಬೇಕು ಎಂದು ಒತ್ತಾಯಿಸಿದ್ದಾರೆ. ಚುನಾವಣಾ ಬಾಂಡ್ಗಳ ಸುತ್ತಲಿನ ವಿವಾದಗಳು. ಈ ಪ್ರಕರಣವು ಚುನಾವಣಾ ಬಾಂಡ್ಗಳ ಸಮಸ್ಯೆಯನ್ನು ಮತ್ತೆ ಗಮನಕ್ಕೆ ತರುತ್ತದೆ. ರಾಜಕೀಯ ದೇಣಿಗೆಗಳಲ್ಲಿ ಹೆಚ್ಚು ಪರಿಣಾಮಕಾರಿ ಹೊಣೆಗಾರಿಕೆಯನ್ನು ಖಾತ್ರಿಪಡಿಸುವ ಗುರಿಯೊಂದಿಗೆ ರಚಿಸಲಾಗಿದ್ದರೂ, ಚುನಾವಣಾ ಬಾಂಡ್ಗಳು ವರ್ಷಗಳಲ್ಲಿ ಭಯಾನಕ ಭಾವನೆಗಳನ್ನು ಆಕರ್ಷಿಸಿದೆ. ದಾನಿಗಳು ಗೌಪ್ಯತೆಗೆ ಅರ್ಹರು ಎಂಬ ಅಂಶವು ಕಪ್ಪು ಹಣ ಮತ್ತು ರಾಜಕೀಯದ ನಡುವಿನ ಸಂಪರ್ಕವನ್ನು ಹೆಚ್ಚಿಸುತ್ತದೆ, ಏಕೆಂದರೆ ಈ ನಿಧಿಗಳ ಮೂಲದ ಬಗ್ಗೆ ಯಾವುದೇ ತನಿಖೆ ಇಲ್ಲ, ಸಾರ್ವಜನಿಕ ಅಥವಾ ನಿಯಂತ್ರಕ ಮೇಲ್ವಿಚಾರಣೆಯಿಲ್ಲದೆ ಅನಾಮಧೇಯವಾಗಿ ಹಣವನ್ನು ರವಾನೆ ಮಾಡಬಹುದಾದ್ದರಿಂದ ಇದು ದೊಡ್ಡ ಪ್ರಮಾಣದ ಮನಿ ಲಾಂಡ್ರಿಂಗ್ ಸಾಧ್ಯತೆಯನ್ನು ಉಲ್ಬಣಗೊಳಿಸುತ್ತದೆ ಎಂದು ಈ ಹಕ್ಕು ವಿರೋಧಿಗಳು ವಾದಿಸುತ್ತಾರೆ. ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯ ನಂತರ ಬಾಂಡ್ಗಳ ಸುತ್ತಲಿನ ವಿವಾದವು ಮತ್ತೊಮ್ಮೆ ಬಲವಾಗಿ ಹೊರಹೊಮ್ಮುತ್ತಿದೆ ಎಂದು ಆರಂಭಿಕ ಭಯಗಳು ಸೂಚಿಸಿದಂತೆ, ಚುನಾವಣಾ ಬಾಂಡ್ಗಳ ಮೂಲಕ ದೊಡ್ಡ ಪ್ರಮಾಣದ ಹಣವು ಆಡಳಿತ ಪಕ್ಷವನ್ನು ನೀತಿಯ ಮೇಲೆ ದೊಡ್ಡ ನಿಗಮವಾಗಿ ಪ್ರಭಾವದ ವ್ಯಾಪ್ತಿಯ ಬಗ್ಗೆ ಪ್ರಶ್ನೆಗಳನ್ನು ಎತ್ತುವಂತೆ ಮಾಡಿದೆ. ಅವರ ಸಂಪತ್ತು ಅದೇನೇ ಇದ್ದರೂ, ಚುನಾವಣಾ ಬಾಂಡ್ಗಳು ದೇಶದಲ್ಲಿ ರಾಜಕೀಯ ಹಣಕಾಸಿನ ಮಟ್ಟದಲ್ಲಿ ರಾಜ್ಯವನ್ನು ಸುಧಾರಿಸುವ ದಿಕ್ಕಿನತ್ತ ಒಂದು ಹೆಜ್ಜೆಯನ್ನು ಪ್ರತಿಪಾದಿಸುವುದನ್ನು ಸರ್ಕಾರ ಮುಂದುವರಿಸಿ ಮತ್ತು ಪಕ್ಷಗಳಿಗೆ ಹಣ ನೀಡಲು ಜನರಿಗೆ ಭರವಸೆ ನೀಡಬೇಕು.
ಎಚ್ಸಿ ತೀರ್ಪಿನ ಪರಿಣಾಮಗಳು ರಾಜಕೀಯ ಅಧಿಕಾರಗಳ ದುರುಪಯೋಗವನ್ನು ನಿರಂತರವಾಗಿ ಮೇಲ್ವಿಚಾರಣೆಯನ್ನು ಮಾಡುವ ಮೂಲಕ ನ್ಯಾಯಾಂಗವನ್ನು ಓವರ್ಲೋಡ್ ಮಾಡುವ ಬದಲು ರಾಜಕೀಯ ವ್ಯವಸ್ಥೆಯ ದಿನನಿತ್ಯದ ಕಾರ್ಯನಿರ್ವಹಣೆಗೆ ಕಾಳಜಿಯಿಂದ ಸುಸ್ಥಿರತೆ ಕಂಡುಹಿಡಿಯಬಹುದು. ಆದಾಗ್ಯೂ, ಕರ್ನಾಟಕ ಹೈಕೋರ್ಟ್ಗೆ ಸಂಬಂಧಿಸಿದಂತೆ ಇತ್ತೀಚಿನ ಪ್ರಕರಣದಲ್ಲಿ FIR ದಾಖಲಿಸಿದ ದೂರುದಾರರು ಮಾಡಿದ ಮಾನ್ಯ ಆರೋಪಗಳ ಮೇಲೆ ಆಡಳಿತ ಪಕ್ಷದ ನಾಯಕರು ಚುನಾವಣಾಧಾರಿತ ಅಭ್ಯರ್ಥಿಗಳ ಮೇಲೆ ದಾಳಿ ಮಾಡಿ ಮುಜುಗರಕ್ಕೊಳಗಾದ ನಿದರ್ಶನದಲ್ಲಿ ಈ ನಿರ್ಣಯವು ಸರಿಯಾಗಿದೆ ಎಂಬ ಅನಿಶ್ಚಿತತೆ ಉಂಟಾಗಿದೆ. ಅಂತಹ ಕರ್ತವ್ಯಗಳು ಭ್ರಷ್ಟಾಚಾರ ವಿರೋಧಿ ಕಾನೂನುಗಳ ವ್ಯಾಖ್ಯಾನ ಮತ್ತು ಅನ್ವಯದ ಮೇಲೆ ಪರಿಣಾಮ ಬೀರುತ್ತದೆ, ವಿಶೇಷವಾಗಿ ರಾಜಕೀಯ ಹಣಕಾಸುಗೆ ಸಂಬಂಧಿಸಿದವು. ಆಡಳಿತಾರೂಢ ಸರ್ಕಾರವು ಭ್ರಷ್ಟಾಚಾರದ ಆರೋಪವನ್ನು ಎದುರಿಸುವುದರಿಂದ ಹೇಗಾದರೂ ಮುಕ್ತವಾಗಿದೆ ಎಂದು ಹೆಚ್ಚಿನ ವೀಕ್ಷಕರನ್ನು ದೂರುದಾರರ ಕಡೆಯ ಬೆಂಬಲಿಗರಿಗೆ ಧನ್ಯವಾದಗಳನ್ನು ಎತ್ತಿದ ತೀರ್ಪುಗಳ ನ್ಯಾಯಸಮ್ಮತತೆಯ ಬಗ್ಗೆ ಪ್ರಶ್ನೆಗಳು ಎತ್ತಬಾರದು. ಮುಂದೆ ನೋಡುತ್ತಿರುವುದು ಕಾನೂನು ಕ್ರಮವಾಗಿ ಈಗ ಕಡಿಮೆಯಾಗುವುದು ಪ್ರಾರಂಭಿಸಿದೆ ಮತ್ತು ಗಮನವು ಭಾರತೀಯ ಜನರ ರಾಜಕೀಯದಿಂದ ಹಿಂತಿರುಗುತ್ತದೆ. ಎಲ್ಲಾ ನಂತರ ನಾವು ರಾಜ್ಯ ಚುನಾವಣೆಗಳಿಗೆ ಮುಂಚೆಯೇ ಇದ್ದೇವೆ ಮತ್ತು ರಾಜಕೀಯ ಚರ್ಚೆಯ ಉತ್ತುಂಗಕ್ಕೇರಿರುವುದು ಸಹಜ. ಆದಾಗ್ಯೂ, ಬಾಂಡ್ಗಳ ಅಸ್ತಿತ್ವದಲ್ಲಿಯೇ ಎಂದು ನೋಡಲು ಆಸಕ್ತಿಕರವಾಗಿದೆ, ಆದರೆ ಹೆಚ್ಚಿನ ರಾಜಕೀಯ ನಿಧಿಯ ಚರ್ಚೆಯಲ್ಲಿ ಅವುಗಳ ಗ್ರಹಿಕೆಯನ್ನು ಬದಲಾಯಿಸಲಾಗಿದೆ. ಸದ್ಯದ ಮಟ್ಟಿಗೆ ನ್ಯಾಯಾಂಗವು ನಳಿನ್ ಕುಮಾರ್ ಕಟೀಲ್ಗೆ ಮಹತ್ವದ ವಿರಾಮವನ್ನು ಒದಗಿಸಿದೆ, ಆದರೆ ಮುಂಬರುವ ತಿಂಗಳುಗಳಲ್ಲಿ ಹಣ ಮತ್ತು ರಾಜಕೀಯದ ಸಮಗ್ರತೆಗೆ ಸಂಬಂಧಿಸಿದ ದೊಡ್ಡ ಸಮಸ್ಯೆಗಳು ಮುಖ್ಯಾಂಶಗಳಲ್ಲಿ ಇರುತ್ತವೆ ಎಂದು ನಿರೀಕ್ಷಿಸಲಾಗಿದೆ. ಅದು ನಳಿನ್ ಕುಮಾರ್ ಕಟೀಲ್ ಅವರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇತ್ತೀಚಿನ ಬೆಳವಣಿಗೆಯಾಗಿದೆ. ಪ್ರಕ್ರಿಯೆಗಳ ಅಭಿವೃದ್ಧಿಗೊಂಡವು ತಾವು ಸೂಕ್ಷ್ಮವಾಗಿ ಗಮನಿಸಿದ್ದಾರೆ. ಇಂತಹ ಇನ್ನಷ್ಟು ಸುದ್ದಿಗಳನ್ನು ಡಿಸಿ ನ್ಯೂಸ್ ಕನ್ನಡದಲ್ಲಿ ಕಾಣಬಹುದು. ದೀಪಿಕಾ ಇಲ್ಲಿ ಟ್ಯೂನ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು.